ಜನಸಾಮಾನ್ಯರು ಅಮಾಯಕರ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ದಾಳಿ ಮಾಡ್ತಾ ಇರೋದು. ದಾಳಿಯ ಮೊದಲು ಅಲ್ಲಿ ಯಾವ ರೀತಿಯ ಸಂದರ್ಭ ಇರುತ್ತೆ, ಅಲ್ಲಿ ಯಾವ ರೀತಿಯ ವಾತಾವರಣ ಇರುತ್ತೆ ತಾವು ಗಮನಿಸ್ತಾ ಇದ್ದೀರಿ. ಕ್ಷಣಾರ್ಧದಲ್ಲೇ ಸಂಪೂರ್ಣವಾಗಿ ಯಾವ ರೀತಿ ಅಲ್ಲಿ ಬದಲಾವಣೆ ಆಗುತ್ತೆ ನೋಡಿ. ಈ ದೃಶ್ಯಗಳನ್ನು ತಾವು ಗಮನಿಸಿ. ಒಂದು ವಾಹನ ಪಾರ್ಕ್ ಮಾಡಿದ್ದಾರೆ, ಶಾಂತವಾಗಿರುತ್ತೆ. ಇದ್ದಕ್ಕಿದ್ದಂಗೆ pakistan ಶೆಲ್ ದಾಳಿ ಇದು. ಈಗ ನೋಡಿ ಅಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ. ಈ ರೀತಿ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು, ಅಮಾಯಕರ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಈ ರೀತಿ ತನ್ನ ಯಥಾವತ್ ನರಿ ಬುದ್ಧಿಯನ್ನ pakistan ತೋರಿಸ್ತಾ ಇದೆ. ಈ ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಸೈನಿಕರ ಮೇಲೆ ದಾಳಿ ಮಾಡೋದಕ್ಕೆ ತಾಕತ್ತಿಲ್ಲ. ಗನ್ ಬಿಟ್ಬಿಟ್ಟು ಓಡ್ ಹೋಗ್ತಿದ್ದಾರೆ, ನಮ್ಮ ಜೀವ ಉಳಿದ್ರೆ ಸಾಕು ಅಂತ ಹೇಳಿ. ಆ ದೃಶ್ಯಗಳನ್ನು ತಾವು ಗಮನಿಸ್ತಾ ಇದ್ರಿ. ಇವರೆಲ್ಲ ದೀಪಾವಳಿಗೆ, ಗಣಪತಿ ಹಬ್ಬಕ್ಕೆ ಹೊಡೆಯೋ ಪಟಾಕಿ ತಗೊಂಡಿದ್ರೆ ನಮ್ಮಲ್ಲಿರುವಂತಹ ಶಸ್ತ್ರಾಸ್ತ್ರಗಳ ಬಲ ಏನು ಅಂತ ಹೇಳಿ ಎರಡೇ ದಿನದಲ್ಲಿ ಉಡೀಸ್ ಉಡೀಸ್ pakistan ಉಡೀಸ್.
ಇವರು ಕೆಲವು ಕಡೆ ಹೇಗೆ ಅಂದರೆ ಸರ್ಫೇಸ್ ಟು ಸರ್ಫೇಸ್ ಅಟ್ಯಾಕ್ ಮಾತ್ರ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ, ಯಾವುದೇ ಮಿಸೈಲ್ಗಳು ಮೇಲಕ್ಕೆ ಹೋದ ತಕ್ಷಣ ಅದನ್ನು ಬಡಿದು ಬಾಯಿಗೆ ಹಾಕೊಂಡ್ಬಿಡುತ್ತೆ S-400. So ಹಾಗಾಗಿ ಕೆಳಗಡೆಯಿಂದ ಏನಾದರೂ ಮಾಡಲಿಕ್ಕಾಗತ್ತಾ ಮಾಡ್ತಾ ಇದ್ದಾರೆ. ಯಾಕಂದರೆ ಇದು ಕೆಲವೆಲ್ಲ ಎಷ್ಟಿರುತ್ತೆ ಅಂದರೆ 20ರಿಂದ 30, 10ರಿಂದ 20 ಕಿಲೋಮೀಟ್ರು ವ್ಯಾಪ್ತಿ ಸರ್ಫೇಸ್ ಟು ಸರ್ಫೇಸ್ ಅಂಥದನ್ನು ಹೊಡೆದು ಸಮಾಧಾನ ಪಡ್ಕೊತಾ ಇದ್ದಾರೆ. ಕರ್ನಲ್ PV ಹರಿ ಅವರು ಮತ್ತೊಮ್ಮೆ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ನಿರಂತರವಾಗಿ ನಮಗೆ ಅನೇಕ ವಿಚಾರಗಳನ್ನು ಹೇಳ್ತಾ ಇದ್ರು. ಸರ್, ಈ ಅಟ್ಯಾಕ್ಗಳಿದೆಲ್ಲ ಏನಿದು?
ಇದು ಇದೇ ಪೂಂಚಲ್ಲಿ ನಾನಿದ್ದೆ, ಆ್ಯಸ್ ಎ ಆರ್ಟಿಲರಿ ಮೇಜರ್ ಆಗಿದ್ದೆ ಆ ಟೈಮಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ಒಂದು ನಂಗಿ ಟೇಕರಿ ಅಂತ ಇದೆ,
ನಂಗಿ ಟೇಕ್ರಿ.
ಪಂಜಾಬ್ ನಂಗಿ ಟೇಕರಿ ಅಂತ.
ಹ್ಞೂ
ಅಲ್ಲೇ ನಾನು ಬ್ಯಾಟ್ರಿ ಕಮಾಂಡರ್ ಆಗಿ ನಮ್ಮ ಅಲ್ಲೆಲ್ಲ ಬಂಕರ್ಸ್ಗಳಲ್ಲಿದ್ದೆ.
ಹ್ಞೂ
ಅಲ್ಲಿಂದ ನೋಡಿದರೆ ಅವ್ರದ್ದು ಕಂಪ್ಲೀಟ್ ರೋಡು ಟ್ರಾಫಿಕ್ಕು ಎಲ್ಲ ಕಾಣ್ತದೆ.
ಕಾಣುತ್ತೆ. ಓ
ಎನಿ ಟೈಮ್ ನಾವು ಎಂಗೇಜ್ ಮಾಡ್ಬೋದು ಅಲ್ಲಿ.
ಹ್ಞೂ
ಅವ್ರು ನಮ್ಮ ಮರ್ಸಿ ಮೇಲೆ ಓಡಾಡಬೇಕಷ್ಟೇ ಅವರು.
ಹ್ಞೂ
ಕೆಲವು ಕಡೆ ಅವರು ಡಾಮಿನೇಟಲ್ಲಿದ್ದಾರೆ, ಅದನ್ನು ನಮ್ಮ ಕಡೆ ಹೊಡಿತಾರೆ.
ಹ್ಞೂ ಹ್ಞೂ
ಸೊ ಪೂಂಚ್ ಈಗ ಸ್ವಲ್ಪ ದಿನ ಮುಂಚೆ ಒಂದು ಲಾರಿ ಹೋಗ್ತಾ ಇತ್ತು ಅಲ್ಲಿ.
ಹ್ಞೂ
ಲಾರಿಯಲ್ಲಿ ಒಬ್ಬ ಆಫೀಸರ್ ಇದ್ದ, ನಿಮ್ಗೆ ಗೊತ್ತಾದ್ದು ಆ ಟಿವಿಯಲ್ಲಿ ಆ ವಿಡಿಯೋ ತೆಗೆದೆಲ್ಲ ಕಳಿಸಿದ್ರಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ತುಂಬ ಜನ ಸಾಯಿಸಿದ್ದ.
ಹ್ಞೂ ಹೌದೌದೌದು.
ಅದೇ ಇದೆ ಇನ್ನು ಇದು ಅಲ್ಲಿದ್ದ ಜಾಗ ಇದೆ ಬಿಂಬರ್ ಗಲಿ ಅಂತ.
ಹ್ಞೂ
ಬಿಂಬರ್ ಗಲಿ ಅಂದರೆ ಅದು ಗಲಿ ಅಲ್ಲ, ಅದು ಬೆಟ್ಟಗಳ ಒಂದು ಆ ರೀತಿ ಇದೆ ಬೆಟ್ಟಗಳು, ಆ ರೀತಿ ಗಲಿ ಟೈಪ್ ಇದೆ, ರೆವೆನ್ಸ್ ಟೈಪ್ ಇದೆ.
ಓಕೆ ಓಕೆ. ಹ್ಞೂ
ಸೊ ಈ ಜಾಗದಲ್ಲಿ ಇದೇ ಫಸ್ಟಲ್ಲ ಅವರು ಸೀಸ್ ಫೈರ್ಗಿಂತ ಮುಂಚೆ ಸ್ಕೂಲ್ಗಳಾಗಲಿ, ಹಾಸ್ಪಿಟ್ಲ್ಗಳಾಗಲಿ, ಜನಗಳು, ನಮ್ಮ ಬಸ್ ಸ್ಟ್ಯಾಂಡ್ ಆಗಲಿ, ಎಲ್ಲ ಕಡೆಯೂ ಸಹ ಅವರು ಶೆಲ್ಗಳು ದಾಳಿ ಮಾಡೋದು ಇದು ಹೊಸ್ತಲ್ಲ.
ಹ್ಞೂ ಹ್ಞೂ
ಇದು ಅದನ್ನು ನೋಡ್ತಾರೆ ಅದು ಯಾವ ರೀತಿ ಅವ್ರದ್ದು. ಯಾಕೆಂದರೆ ಅವರು ಅದನ್ನು ಅಲ್ಲಿಂದ ನೋಡ್ಬೋದು, ಟಾರ್ಗೆಟನ್ನು ರೆಕ್ಟಿಫೈ ಮಾಡ್ಬೋದು. ಈ ಕಡೆ ಬಿದ್ದರೆ ಆ ಕಡೆ, ಈಗ ಲೆಫ್ಟ್ 200 ಅಂದರೆ ರೈಟ್ 200 ಅಂತಾರೆ.
ಹೌದು ಹೌದು.
ಲೆಫ್ಟಿಗೆ 200 ಬಿದ್ದರೆ 200 feet, right 200.
ಹ್ಞೂ ಹ್ಞೂ ಹ್ಞೂ
So ಅದನ್ನು ಒಂದೇ ಒಂದು ರೌಂಡ್ ಫೈರ್ ಮಾಡೋದಿಲ್ಲ ಅವರು.
ಹ್ಞೂ ಹ್ಞೂ
ಈಗ ನಾವು ಈಗ ಶೂಟಿಂಗಲ್ಲಿ ಒಂದು ರೌಂಡ್ ಸಿಕ್ಕಿದೆ ನೋಡಿ, ಈಗ ಇದನ್ನು ಕ್ಲಿಯರಾಗಿ ನೋಡಿ, ಆ ಮಿಸೈಲೋ ಇಲ್ಲ ಆ ಶೆಲ್ ಯಾವುದು ಬಂದಾಗ ಹಿಂದ್ಗಡೆ ನೋಡಿ ಆ ಟ್ರಾಫಿಕ್ ಇದೆ, ಕ್ಲೀನಾಗಿ ಅಬ್ಸರ್ವ್ ಮಾಡಿ.
ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು, ಕರೆಕ್ಟ್.
ರೈಟಿನ ಫೋಟೋಗ್ರಾ ಹಿಂದ್ಗಡೆ ಮೋಟ್ರ್ ಬೈಕ್ಗಳು ಹೋಗ್ತಾ ಇದೆ, ಕಾರ್ಗಳು ಹೋಗ್ತಾ ಇದೆ.
ಹಾಂ, correct. ಹ್ಞೂ ಹ್ಞೂ
If you see it very carefully, ಇದು ಬಿಲ್ಕುಲ್ ಬಸ್ ಸ್ಟ್ಯಾಂಡ್ ಹತ್ರನೇ, ರಜೌರಿ ಬಸ್ ಸ್ಟ್ಯಾಂಡ್ ಆಸ್ಪಾಸ್ಗಲ್ಲಿ ಹೊಡಿತಾ ಇದ್ದಾರೆ ಇಲ್ಲಿ.
ಓಕೆ ಓಕೆ ಓಕೆ
ಇದು ಏನು ಹೊಸ್ತಲ್ಲ, ಇವರು ಈ ರೀತಿ ಶೆಲ್ ದಾಳಿ ಮಾಡ್ತಾ ಇರೋದು. ಲೆಫ್ಟ್ ಸೈಡಲ್ಲಿ ಉರಿದ್ದದು.
ಹೌದು, ಒಂದು ಕಡೆ ಉರಿ, ಇನ್ನೊಂದು ಪುಂಚ್,
ಹೌದು, ಯಾಕೆಂದರೆ ಅಲ್ಲಿಂದ ಮೇಯ್ನ್ ಅಲ್ಲಿಂದ ಕೇವಲ 3-4 ಕಿಲೋಮೀಟ್ರಲ್ಲೇ ಇದೆ LOC.
ಲೆಫ್ಟ್ ಉರಿ. ಹ್ಞೂ ಹ್ಞೂ ಹ್ಞೂ
So ಅವರ ರೇಂಜಲ್ಲಿ ಬರ್ತದೆ ಇದೆಲ್ಲ. ಈ ಆರ್ಟಿಲರಿ ಶೆಲ್ಗಳಾಗಲಿ ರೇಂಜಲ್ಲಿ ಇದೆ ಅದು. ಮತ್ತು
ಅದು ಶೆಲ್ ದಾಳಿ ಕೆಪಾಸಿಟಿ ಎಷ್ಟು ಸರ್ ಅದು?
ಈಗ ಬಫೋರ್ಸ್ ಇದೆ, 35 ಕಿಲೋಮೀಟ್ರ್ ಹೋಗ್ತದೆ ಅದು.
35.
ನಾವು ಅದನ್ನು ಡೈರೆಕ್ಟ್ ವೆಪನ್ ಅಲ್ಲ, ಅದು ಇಂಡೈರೆಕ್ಟ್ ವೆಪನ್.
ಹ್ಞೂ ಹ್ಞೂ ಹ್ಞೂ
ಇಂಡೈರೆಕ್ಟ್ ವೆಪನ್ ಅಂತ ಹೇಳಿದರೆ ಇಲ್ಲಿಂದ ಫೈರ್ ಮಾಡಿ ಅಲ್ಲಿ ಟಾರ್ಗೆಟ್ ಗ್ರಿಡ್ ರೆಫರೆನ್ಸ್ ಅದೆಲ್ಲ ಫಿಕ್ಸ್ ಮಾಡಿ ಅದ್ರ ಇನ್ಸ್ಟ್ರೂಮೆಂಟಲ್ಲಿ ಹಾಕಿ ಹೊಡೆದ್ರೆ ಹೀಗೆ ಹೋಗಿ 30 ಕಿಲೋಮೀಟ್ರ್ ದೂರ ಹೊಡಿತದೆ. ಬಟ್ ಅಲ್ಲಿ ಅದನ್ನು ಅಬ್ಸರ್ವ್ ಮಾಡಲಿಕ್ಕೆ ನಮ್ಮ ಆಫೀಸರ್ಸ್ಗಳು ಬೇಕು, ಇಲ್ಲ ನಮ್ಮಲ್ಲಿ ಟೆಕ್ನಿಕ್ ಬೇಕು. ಅದು ಆ್ಯಕ್ಚುಯಲ್ ಟಾರ್ಗೆಟ್ ಮೇಲೆ ಬಿದ್ದಿದೆಯಾ, ಇಲ್ಲ ಲೆಫ್ಟ್ ಬಿದ್ದಿದೆಯಾ, ರೈಟ್ ಬಿದ್ದಿದೆಯಾ, ಮುಂದೆ ಬಿದ್ದಿದೆಯಾ, ಹಿಂದೆ ಬಿದ್ದಿದೆಯಾ, ಅದಕ್ಕೆ ಪ್ರಕಾರ ಎನಿಮಿಯನ್ನು ಟಾರ್ಗೆಟ್ ಮಾಡಬೇಕು.
ಹ್ಞೂ
ಹೇಗೂ ಸೀಸ್ ಫೈರ್ ಆದಮೇಲೆ ನಮ್ಮ ಎದುರುಗಡೆ ಇರೋ ಬಂಕರ್ಸ್ಗಳ ಮೇಲೆ ಅವರು ಫೈರ್ ಮಾಡ್ತಾ ಇದ್ದಾರೆ, ನಾವು ಫೈರ್ ಮಾಡ್ತಿದ್ದೇವೆ. ಇವರೆಲ್ಲ ಇದು ಹತಾಶರಾಗಿ ಈ ರೀತಿ ಸಿವಿಲ್ ಏರಿಯಾದಲ್ಲಿ ಅವರು ಮಾಡೋದು ಮ್ಯಾಕ್ಸಿಮಮ್ ಕ್ಯಾಜುಯಾಲಿಟಿ ಮಾಡಲಿಕ್ಕೆ. ಮತ್ತು ಅಲ್ಲಿ ಕೆಲವು ಆಮ್ಯುನೇಷನ್ಸ್ಗಳಿದೆ, ಅದು ಏರ್ ಬಸ್ಟ್ ಅಂತ. ಏರ್ ಬಸ್ಟ್ ಅಂತ ಹೇಳಿದರೆ ಈಗ ನೀವು ಫೈರ್ ಮಾಡಿದ ಕೂಡಲೇ ಕೆಳಗೆ ಬೀಳೋದಿಲ್ಲ, ಅದು
ಹ್ಞೂ
ಮೇಲೇ ಹೊಡಿತದೆ.
ಹ್ಞೂ ಹ್ಞೂ ಹ್ಞೂ
ದೀಪಾವಳಿಯಲ್ಲಿ ನೋಡಿರ್ಬೇಕು ಕೆಲವು ಪಟಾಕಿಗಳು ಹಿಂಗೆ, ಅದು ಹೊಡೆದಾಗ ಮೇಲೆ ನಿಂತ್ಕೊಂಡಿದ್ದವ್ರದ್ದು ಮೇಲೆಲ್ಲ ಅದು ಹೋಗಿ ಬೀಳುತ್ತೆ.
ಹಾಂ, ಕಲರ್ ಪಾಟ್. ಹಾಂ ಹಾಂ ಹಾಂ.
ಆವಾಗ ಕ್ಯಾಜುಯಾಲಿಟಿ ಜಾಸ್ತಿ ಆಗುತ್ತೆ, ಏರ್ ಬಸ್ಟ್ ಅದು.
ಹ್ಞೂ ಹ್ಞೂ
ಮತ್ತು ಕೆಲವು ಹೈ ಎಕ್ಸ್ಪ್ಲೋಸಿವ್ HE ಇದೆ ಆರ್ಟ್ಲರಿದು.
ಹ್ಞೂ
ನಾನು ಯಾಕೆಂದರೆ ಆರ್ಟ್ಲರಿ ಬಗ್ಗೆ ನನಗೆ ನಾನು 40 ವರ್ಷ ಸರ್ವಿಸ್ ಮಾಡಿದ್ರಿಂದ ಇದ್ರದ್ದು ಗೊತ್ತು, ಇದು ಯಾವ ರೀತಿ ಇವರು ಇದು ಮಾಡ್ತಾ ಇದ್ದಾರೆ. ಇದಕ್ಕೆ ತಕ್ಕ ಉತ್ತರ ಕೊಟ್ಟಿರ್ತಾರೆ ನಮ್ಮವರು, ಸರಿಯಾಗಿ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವರು ಒಂದು ಸರಿ ಒಂದು ರೌಂಡ್ ಫೈರ್ ಮಾಡಿದ್ರೆ ನಾವು 10 ರೌಂಡ್ ಫೈರ್ ಮಾಡ್ತೀವಿ, ಅದೇನು ತೊಂದರೆ ಇಲ್ಲ.
ಹ್ಞೂ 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 ಸೇಮ್ ಶೆಲ್ ಅಟ್ಯಾಕಿಂಗ ಅಥವಾ ಬೇರೆ ಥರ ಅಟ್ಯಾಕಿಂಗ್?
ಆರ್ಟ್ಲರಿ ಇದ್ದರೆ ಆ ಕೌಂಟರ್ ಬಂಬಾರ್ಡ್ಮೆಂಟ್ ಇಮಿಡಿಯೇಟ್ಲಿ ಬರುತ್ತೆ.
ಹಾಂ ಹಾಂ ಹಾಂ.
ನಮ್ಮ ಹತ್ರ ಕೌಂಟರ್ ಬಂಬಾರ್ಡ್ಮೆಂಟ್ ರ್ಯಾಡರ್ಸ್ಗಳಿದೆ, ಅದು ಎಲ್ಲಿಂದ ಫೈರ್ ಮಾಡಿದ್ದಾರೆ ಅದರದ್ದು ಕರೆಕ್ಟಾಗಿ ಲೊಕೇಶನ್ ಕೊಡ್ತದೆ.
ಓಕೆ.
ಸೊ ಲೊಕೇಶನ್ ಕೊಟ್ಟ ಕೂಡಲೇ ನಮ್ಮ ಗನ್ನುಗಳು ಅದ್ರ ಮೇಲೆ ಅವರ ಗನ್ಗಳನ್ನ ಹೊಡಿತದೆ. ಸೊ ಅವ್ರು ಏನು ಮಾಡ್ತಾರೆ, ನಾರ್ಮಲ್ ಟ್ಯಾಕ್ಟಿಕ್ಸು, ಫೈರ್ ಮಾಡಿದ ಮೇಲೆ ಅಲ್ಲಿಂದ ಓಡೋಗೋದು. ಯಾವುದು ಗನ್ಗಳನ್ನ ತಗೊಂಡು, ಗನ್ಗಳಂದ್ರೆ ಏನು ತಗೊಂಡು ಹೊತ್ಕೊಂಡು ಹೋಗೋದಲ್ಲ, ಅದು ಲಾರಿಗಳಲ್ಲಿ ಎಳಿಬೇಕದು.
ಹ್ಮ್ ಹ್ಮ್
ಅದು ಎಳೆದು ಬೇರೆ ಕಡೆ ಹೈಡ್ಸಿಗೆ ಹೋಗಬೇಕು. ಆವಾಗ ಎನಿಮಿ ಕನ್ಫ್ಯೂಸ್ ಆಗಲಿಕ್ಕೆ. ಸೊ ಈ ರೀತಿ ನಾಗರಿಕರ ಮೇಲೆಲ್ಲ ಫೈರ್ ಮಾಡ್ತಾ ಇದ್ದಾರೆ. ಮಾಡಲಿ. ಇಷ್ಟೊತ್ತಿಗೆ ಅದು ಆ್ಯಕ್ಚುಲಿ ವಿಲೇಜ್ LOC, LOCಯಿಂದ ಒಂದು 5 ಕಿಲೋಮೀಟ್ರ್ ದೂರ ಯಾವ ವಿಲೇಜೆಲ್ಲ ಖಾಲಿಯಾಗಿರ್ತದೆ ಅದು. ಯಾಕೆಂದರೆ ಹೌದು, ಹಿಂದ್ಗಡೆ ಗಡಿಗೆ ಹೊಂದ್ಕೊಂಡಿರ್ತದೆ.
ಎಲ್ಲ ಸ್ಥಳನ ಬೇರೆ ಕಡೆ ಶಿಫ್ಟ್ ಮಾಡಿರ್ತಾರೆ, ಯಾಕಂದ್ರೆ ಗಡಿಗೆ ಹೊಂದ್ಕೊಂಡಿದೆ. ಈ ಪೂಂಚಿಂದ ಗಡಿಗೆ ಎಷ್ಟು ಕಿಲೋಮೀಟರ್ ಇದೆ ಸರ್? 3-4 ಕಿಲೋಮೀಟರ್.
3-4 ಕಿಲೋಮೀಟ್ರ್ ಎದುರು ಕಾಣುತ್ತೆ,
ಹಾಂ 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 ಹಾಂ
ಪೂಂಚು ಎದುರು ಕಾಣುತ್ತೆ. ಅವ್ರು ಜೋರಾಗಿ ಬಸ್ಸಿದ್ದು ಹಾರ್ನ್ ನೋಡಿದ್ರೆ ಇಲ್ಲಿ ಕೇಳ್ತದೆ ಇಲ್ಲಿ ಅವ್ರ ಬಸ್ಸುಗಳು, ನಾನು ನೋಡಿದ್ದೇನೆ.
ಕೇಳುತ್ತೆ. ಹ್ಮ್ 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 ಹ್ಮ್
ಸೊ ಇವರು ಇದನ್ನು ಟಾರ್ಗೆಟ್ ಮಾಡೇ ಮಾಡ್ತಾರೆ. ನಮ್ಮ ನಾಗರಿಕರ ಇದ್ರ ಮೇಲೆ ಫೈರ್ ಮಾಡ್ತಾರೆ. ನಮ್ಮ ನಾಗರಿಕರು ಮನೆಗಳು ಬಿಡೋದಿಲ್ಲ ಅವರು. ಅವ್ರನ್ನ ಕೆಲವು ಭಾಳ ಭಾಳ ಫೋರ್ಸ್ ಮಾಡಬೇಕಾಗ್ತದೆ. ನಾವು ನೂರಾರು ವರ್ಷಗಳಿದ್ದಿದ್ದು ನಮ್ಮನ್ನು ಯಾಕೆ ಇಲ್ಲಿಂದ ಖಾಲಿ ಮಾಡಿಸ್ತೀವಿ ಅಂತ. ಆದರೆ ಅವರ ಸೇಫ್ಟಿಗೋಸ್ಕರ ಖಾಲಿ ಮಾಡಲೇಬೇಕಲ್ಲಿ. ಇಲ್ಲಾಂದರೆ ಇವ್ರು ನೋಡಿ ಈ ರೀತಿ ಹೊಡೆದ್ರೆ ಸ್ಕೂಲ್ಗೆ ಮಕ್ಕಳಾಗಲಿ ಅವರಾಗಲಿ ಇವರಾಗಲಿ ಎಲ್ಲರ ಮೇಲೆ ಹೊಡಿತಾರೆ ಅವರು.
ಹ್ಮ್ ಹ್ಮ್
ಸೊ ಇದು ಎಂಗೇಜ್ಮೆಂಟ್ ಇದು ಹಾಗೆ.
ಇದು ಪಾಕಿಸ್ತಾನದ ಕೊನೆಯ ಪ್ರಯತ್ನ ಅನ್ಬೋದಾ ಸರ್? ಅವರು ಈಗ ಏನೂ ಇಲ್ಲ ಅವ್ರಿಗೆ ಮಾಡೋಕ್ಕೆ, ಈ ರೀತಿ ಮಾಡ್ತಿದ್ದಾರೆ.
ಹ್ಞೂ
ಇದು ಲಾಸ್ಟ್ ಅಟೆಂಪ್ಟ್ ಅಂತ ಹೇಳ್ಬೋದು ಅವ್ರಿಗೆ.
ಎಸ್, ಅವರಿಗಲ್ಲ, ಅವರು ನೋಡಿ ಏನಾಗಿದೆ ಅಂದರೆ.
ಹಾಂ.